ಬಿಕ್ಕೋಡು ಹೋಬಳಿ ವ್ಯಾಪ್ತಿಯ ಮತ್ತಾವರ ಗ್ರಾಮದ ರಾಜು ಎಂಬುವರ ಮಗ ನಂದೀಶ್ ಮೂವತ್ತೊಂದು ವರ್ಷ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿ. ಅರಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಬಿಕ್ಕೋಡು ಹೋಬಳಿ ವ್ಯಾಪ್ತಿಯ ಮತ್ತಾವರ ಗ್ರಾಮದ ರಾಜು ಎಂಬುವರ ಮಗ ನಂದೀಶ್ ಮೂವತ್ತೊಂದು ವರ್ಷ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿ. ಸೋಮವಾರ ಮುಂಜಾನೆ ತಮ್ಮ ತೋಟದಲ್ಲಿ ಕಾಫಿ ಹಣ್ಣು ಕೊಯ್ಯುವುದಕ್ಕೆ ತೆರಳಿದ್ದು, ಸಂಜೆಯಾದರೂ ಮನೆಗೆ ವಾಪಸ್ಸು ಬಾರದ ಹಿನ್ನೆಲೆಯಲ್ಲಿ ಮನೆಯವರು ತೋಟದ ಸುತ್ತಮುತ್ತೆಲ್ಲ ಹುಡುಕಿ ನಂತರ ಅರಳಿ ಪೊಲೀಸ್ ಠಾಣೆಗೆ ಮಗ ಕಾಣೆಯಾಗಿರುವ ಬಗ್ಗೆ ಅವರ ತಂದೆ ರಾಜು ಪೊಲೀಸರಿಗೆ ವಿಷಯ ತಿಳಿಸಿದ್ದು, ಅರೇಳಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ತೋಟದ ಅಕ್ಕಪಕ್ಕದಲ್ಲಿ ಹುಡುಕಿದ ನಂತರ ಈ ವ್ಯಾಪ್ತಿಯಲ್ಲಿ ಇದ್ದ ಕೆರೆಯ ಹತ್ತಿರ ನಂದೀಶ್ ಬಳಸುತ್ತಿದ್ದ ಚಪ್ಪಲಿ ಹಾಗೂ ಕ್ಯಾಪ್ ಕೆರೆಯ ಬಳಿ ಕಂಡು ಬಂದಿದ್ದು, ಕೂಡಲೇ ಅಗ್ನಿಶಾಮಕ ದಳ ಹಾಗೂ ಪೊಲೀಸರು ತೀವ್ರ ಪರಿಶೋಧನೆ ನಡೆಸಿದ ನಂತರ ಕೆರೆಯಲ್ಲಿ ನಂದೀಶ್ ಅವರ ಮೃತದೇಹ ಸಿಕ್ಕಿದೆ. ಇದು ಮೇಲ್ನೋಟಕ್ಕೆ ಆತ್ಮಹತ್ಯೆ ಎಂದು ತಿಳಿದು ಬಂದಿದ್ದು, ಆತ್ಮಹತ್ಯೆಗೆ ಕಾರಣ ತಿಳಿದು ಬಂದಿಲ್ಲ. ಮೃತರಿಗೆ ಮದುವೆಯಾಗಿ ಕೇವಲ ಒಂದು ವರ್ಷ ಮಾತ್ರ ಕಳೆದಿದೆ. ಅರಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Ganesh, T V forty six news Kannada, Belur.
You are watching T V forty-six News Kannada.